ಹೇಳಿದಾಗೆ 9 ಲಕ್ಷ ರೂಪಾಯಿಗಳಾಗಿದೆ. ಈ ಮಹಿಳಾ ಇದರಿಂದ ಬಂಧನದಿಂದ ಕುಮಾರಸ್ವಾಮಿ ಠಾಣೆಯ 3 ಸರ ಅಪಹರಣ ಪ್ರಕರಣಗಳು ಪತ್ತೆಯಾಗಿರುತ್ತವೆ. ಇದರಲ್ಲಿ ಇನ್ನೂ ಕೆಲವರು ಭಾಗಿಯಾಗಿರ್ತಕ್ಕಂಥದ್ದು ಕಂಡುಬಂದಿದ್ದು, ಅವರುಗಳ ಪತ್ತೆ ಕಾರ್ಯವನ್ನು ಕೂಡ ಪೊಲೀಸರು ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಆರೋಪಿ ಮೂಲತಃ ತಮಿಳುನಾಡು ರಾಜ್ಯದವಳಾಗಿದ್ದು, ಇಲ್ಲಿ ಮನೆಗೆಲಸ ಮಾಡಿಕೊಂಡಿದ್ದು, ಈ ರೀತಿ ಕಳ್ಳತನದಲ್ಲಿ ಸರಾಪಹರಣ ಪ್ರಕರಣದಲ್ಲಿ ಈಗ ಆರೋಪಿಯಾಗಿದ್ದಾರೆ. ಇನ್ನು ಈ ಹಿಂದೆಯೂ ತಿಳಿಸಿದ ಹಾಗೆ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಈ ವಾಹನ ಕಳ್ಳತನಗಳು ಆಗ್ತಾ ಇದ್ದಾವೆ. ಅದರ ಬಗ್ಗೆ ಸಾರ್ವಜನಿಕರು ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಆಗಿರ್ತಕ್ಕಂತಹ ವಾಹನ ಕಳ್ಳತನಗಳ ಪ್ರಕರಣಗಳನ್ನು ಕೂಡ ನಾವು ಗಂಭೀರವಾಗಿ ಪರಿಗಣಿಸಿ ಅವುಗಳನ್ನು ಪತ್ತೆ ಹಚ್ಚಲಿಕ್ಕೆ ಕೂಡ ಎಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದ್ದೇವೆ. ಅದರಂತೆ ಈಗ ಒಟ್ಟು 6 ಪೊಲೀಸ್ ಠಾಣೆಯವರು ವರ್ತೂರು, ವಿಲ್ಸನ್ ಗಾರ್ಡನ್, ಯಲಹಂಕ, ಬಾಗಲಕುಂಟೆ, ಕೋಣನಕುಂಟೆ ಮತ್ತು ಪುಟ್ಟೇನಹಳ್ಳಿ ಈ 6 ಪೊಲೀಸ್ ಠಾಣೆಯ ಪೊಲೀಸರು ಒಟ್ಟು 56 ದ್ವಿಚಕ್ರ ವಾಹನಗಳನ್ನು ಮತ್ತು 4 ಆಟೋ ರಿಕ್ಷಾಗಳನ್ನು ಈಗ ಕಳ್ಳತನ ಆಗಿರ್ತಕ್ಕಂಥ ಪ್ರಕರಣಗಳನ್ನು ಭೇದಿಸಿ ಅವುಗಳನ್ನು ಪತ್ತೆ ಹಚ್ಚಿ ರಿಕವರಿ ಮಾಡುವಲ್ಲಿ ಮತ್ತು ಆರೋಪಿಗಳನ್ನು ಒಟ್ಟು 6 ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಸುಮಾರು 62 ಲಕ್ಷ ಆಗಬಹುದೆಂದು ಅಂದಾಜಿಸಲಾಗಿದೆ. ಇದರ ಜೊತೆಗೆ 4 ಬ್ಯಾಟರಿಗಳು ಕೂಡ ರಿಕವರಿ ಆಗಿದೆ. ಬ್ಯಾಟರಿ ಕಳ್ಳತನ ಆಗಿರ್ತಕ್ಕಂಥದ್ದು, ಅವುಗಳನ್ನು ಕೂಡ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಈ 6 ಆರೋಪಿಗಳ ಪೈಕಿ ಸುಮಾರು 4 ಜನ ಆರೋಪಿಗಳು ಹಳೆಯ ಎಂಒಬಿಗಳಾಗಿದ್ದು, ಹಿಂದೆಯೂ ಕೂಡ ಇದೇ ರೀತಿಯ ವಾಹನ ಕಳ್ಳತನದ ಪ್ರಕರಣಗಳನ್ನು ಮಾಡಿರ್ತಕ್ಕಂಥವರಾಗಿದ್ದಾರೆ. ಜೊತೆಗೆ ಈಗಾಗಲೇ ಹೇಳಿದ ಹಾಗೆ ಈ ವಾಹನ ಕಳ್ಳತನಗಳು ಆಗಿರ್ತಕ್ಕಂಥದ್ದು ಪ್ರಮುಖವಾಗಿ ಮನೆಗಳ ಮುಂದೆ, PG ಹಾಸ್ಟೆಲ್ಗಳ ಮುಂದೆ, ಹಾಗೆ ಈ ಹೋಟೆಲ್ ರೆಸ್ಟೋರೆಂಟ್ಗಳ ಮುಂದೆ ಯಾರಾದರೂ ತಿಂಡಿ ತಿನಿಸು ತಿನ್ನಲಿಕ್ಕೆ ಹೋದಾಗ ಅಲ್ಲಿ ಸರಿಯಾಗಿ ವಾಹನಗಳನ್ನು ನಿಲ್ಲಿಸದೆ, ಲಾಕ್ ಮಾಡದೆ ಅಥವಾ ಸುರಕ್ಷಿತ ಸ್ಥಳದಲ್ಲಿ ನಿಲ್ಲಿಸದೇ ಇರೋದ್ರಿಂದ ಈ ರೀತಿಯ ಕಳ್ಳತನಗಳು ಆಗ್ತಾ ಇದ್ದಾವೆ. ಅದರಿಂದ ಪದೇ ಪದೇ ನಾವು ಕೇಳ್ತಕ್ಕಂಥದ್ದು, ನಿಮ್ಮ ವಾಹನಗಳನ್ನು ಸುರಕ್ಷಿತವಾಗಿ ಇರುವ ಸ್ಥಳದಲ್ಲಿ ನಿಲ್ಲಿಸಿ ಮತ್ತು ವಾಹನದ ಅಂದ ಬಣ್ಣದ ಜೊತೆಗೆ ಸುರಕ್ಷತೆಯ ಬಗ್ಗೆಯೂ ಕೂಡ ಸ್ವಲ್ಪ ಲಕ್ಷ್ಯ ಇರಲಿ. ಆಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ನಿಮ್ಮ ವಾಹನಗಳನ್ನು ಇನ್ನೂ ಹೆಚ್ಚು ಸುರಕ್ಷಿತ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಅವುಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ. ಇಷ್ಟು ಇವತ್ತಿನ ಸುದ್ದಿ ಸ್ವಾರಸ್ಯಗಳು. ಯಾವ್ದಪ್ಪ? ಹಾ, ಸಿ ಒಂದು ಅದನ್ನು ಬಿಟ್ಟೆ ಬಿಟ್ನಲ್ಲ, ಕರೆಕ್ಟ್. ಎಸ್, ಸಿಸಿಬಿಯ ಪೊಲೀಸರು ಈ ರಿಯಲ್ ಎಸ್ಟೇಟ್ ಉದ್ಯಮಿಯೊಬ್ಬರಿಗೆ 25 ಕೋಟಿ ಹಣದ ಆಸೆ ತೋರಿಸಿ ಸುಮಾರು 6 ಕೋಟಿಯಷ್ಟು ಹಣವನ್ನು ಹಂತ ಹಂತವಾಗಿ ಅವರಿಂದ ಪಡೆದು ಮೋಸ ಮಾಡಿರ್ತಕ್ಕಂತಹ 3 ವ್ಯಕ್ತಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು 13ನೇ ತಾರೀಕು ಜನವರಿ ಈ ರಿಯಲ್ ಎಸ್ಟೇಟ್ ಉದ್ಯಮಿಯೊಬ್ಬರು ಸಿಸಿಬಿಗೆ ಬಂದು ಅವರನ್ನ ಈ ರೀತಿ 3 ವ್ಯಕ್ತಿಗಳು ಈ ದೊಮ್ಮನಲ್ಲಿರ್ತಕ್ಕಂಥ ಕಾರ್ಟನ್ ಟವರ್ ಏನು ಬಿಲ್ಡಿಂಗ್ ಇದೆ ಅದರ ಅವಘಡದಲ್ಲಿ ಅವರು ಸಾಕ್ಷಿಯಾಗಿದ್ರು ಮತ್ತೆ ಈ ಮೂರು ವ್ಯಕ್ತಿಗಳ ಸಾಕ್ಷಿಗಳನ್ನ ನುಡಿದೇ ಇರೋ ಹಾಗೆ ಆ ಬಿಲ್ಡಿಂಗ್ ಓನರ್ಗಳು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮತ್ತು ಅದಕ್ಕೆ ಸುಮಾರು 25 ಕೋಟಿಯಷ್ಟು ಹಣವನ್ನ ಅವರಿಗೆ ಕೊಡ್ಲಿಕ್ಕೆ ಒಪ್ಪಿದ್ದಾರೆ ಅಂತ ಹೇಳಿ ಒಂದು ಸುಳ್ಳು ಕಥೆಯನ್ನ ಸೃಷ್ಟಿಸಿ ಆ ಹಣದ ಭಾಗವಾಗಿ 6 ಕೋಟಿಯಷ್ಟನ್ನ ಈಗಾಗಲೇ ಬಂದಿದ್ದು, ಬಟ್ ಅದನ್ನ ಈ SBI bank ಉಳಿತಾಯ ಖಾತೆಯಲ್ಲಿದೆ. ಬಟ್ ಅದನ್ನ ED ಮತ್ತು IT ಅವರು ಸ್ವಲ್ಪ ಕೊಕ್ಕೆ ಹಾಕಿದ್ದಾರೆ. ಅದಕ್ಕೋಸ್ಕರ ಅದನ್ನ ಬಿಡಿಸ್ಕೊಳ್ಳಿಕ್ಕೆ 7 ಲಕ್ಷ ರೂಪಾಯಿ ಕೊಟ್ಟರೆ ಅದು ರಿಲೀಸ್ ಆಗ್ತದೆ, ಅದು ಕೊಟ್ಟರೆ ನಾವು ನಿಮಗೆ ಅಧಿಕ ಹಣದ ಬಡ್ಡಿಯನ್ನ ಕೊಡ್ತೇವೆ ಅಂತ ಹೇಳಿ ನಂಬಿಸಿ ಆ ವ್ಯಕ್ತಿಯಿಂದ ಹಂತ ಹಂತವಾಗಿ ಸುಮಾರು 5 ಕೋಟಿ 75 ಲಕ್ಷದಷ್ಟು ಹಣವನ್ನ ಆ ವ್ಯಕ್ತಿಯಿಂದ ಪಡೆದುಕೊಂಡಿರ್ತಾರೆ. ರಿಯಲ್ ಎಸ್ಟೇಟ್ ಉದ್ಯಮಿಯಿಂದ ಬೇರೆ ಬೇರೆ ಕಚೇರಿಗಳ ಕಡೆ ಕರೆದುಕೊಂಡು ನಮ್ದು ಕೆಲಸ ಇದೆ ಇಲ್ಲಿ ಅಂತ ಹೇಳಿ ಮತ್ತೆ ಬೇರೆ ಬೇರೆ ರೀತಿಗಳಿಂದ ನಂಬಿಸಿ ವಂಚಿಸಿರ್ತಕ್ಕಂಥ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು, ಸಿಸಿಬಿ ಪೊಲೀಸರು ಆ ವ್ಯಕ್ತಿಗಳನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೂಲತಃ ಪ್ರಮುಖವಾಗಿ ಓರ್ವ ಆರೋಪಿತ ಮಹಿಳೆ ಮತ್ತು ಆಕೆಯ ಗಂಡ ಮತ್ತು ಇನ್ನೊಬ್ಬ ಸ್ನೇಹಿತ, ಈ ಮೂರು ಆರೋಪಿಗಳನ್ನ ಪೊಲೀಸರು ಈಗ ಬಂಧಿಸಿದ್ದಾರೆ. ಬಂಧಿತ ಆರೋಪಿತೆಯಿಂದ ಇನ್ನೊಂದು ಪ್ರಕರಣ ಕೂಡ ಈಗ ಬಯಲಿಗೆ ಬಂದಿದೆ. ಅದು ಬಸವನಗುಡಿನಲ್ಲಿ ಇದೇ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಜೊತೆಗೆ ಈಕೆ ಇದೇ ರೀತಿಯಾಗಿ ವೃತ್ತಿಪರ ಒಂದು ವಂಚನೆ ಮಾಡ್ತಕ್ಕಂಥ ಮಹಿಳೆಯಾಗಿದ್ದಾಳೆ ಅಂತ ಹೇಳಿ ಕಂಡು ಬಂದಿದೆ. ಬೇರೆ ಬೇರೆ ಜನರಿಗೆ ಬೇರೆ ಬೇರೆ ಕಾರಣಗಳನ್ನು ಹೇಳಿ ಈ ರೀತಿ ವಂಚಿಸ್ತಕ್ಕಂಥದ್ದು ಆಕೆಯ ವೃತ್ತಿಯಾಗಿದೆ. ಪ್ರಮುಖವಾಗಿ ಲೋನ್ ಕೊಡಿಸ್ತೀನಿ ಅಂತ ಹೇಳಿ ಮಾಡ್ತಕ್ಕಂಥದ್ದು ಅಥವಾ ಇನ್ವೆಸ್ಟ್ಮೆಂಟ್ ಇದರಲ್ಲಿ ಅವರಿಗೆ ನಂಬಿಸಿ ಲಕ್ಷಾಂತರ ಹಣವನ್ನು ಪಡೆದುಕೊಂಡಿರ್ತಕ್ಕಂಥದ್ದು ಈ ರೀತಿ ಕಂಡು ಬಂದಿದೆ. ಈ ಆರೋಪಿತೆಯ ಬ್ಯಾಂಕ್ ಡೀಟೇಲ್ಸ್ ಅನ್ನು ನೋಡಿದಾಗ ಆಕೆಯ ಬ್ಯಾಂಕ್ ವ್ಯವಹಾರದಲ್ಲಿ ಸುಮಾರು 24 ಕೋಟಿಯಷ್ಟು ಹಣದ ವ್ಯವಹಾರ ಆಗಿರ್ತಕ್ಕಂಥದ್ದು ಈಗ ಕಂಡು ಬಂದಿದೆ. ಆ ಎಲ್ಲ ಬ್ಯಾಂಕ್ ವಿವರಗಳನ್ನು ಈಗ ಸಂಗ್ರಹಿಸಿ ಅವುಗಳನ್ನು ಫ್ರೀಸ್ ಮಾಡಲಾಗಿದೆ. ಜೊತೆಗೆ ಆ ಹಣದ ವ್ಯವಹಾರ ಯಾವ ರೀತಿ ಆಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ತನಿಖೆ ನಡೀತಾ ಇದೆ. ಆರೋಪಿಯ ಮೇಲೆ ಈ ಹಿಂದೆಯೂ ಕೂಡ ಸುಮಾರು 5 ಇದೇ ರೀತಿಯ ವಂಚನೆಯ ಪ್ರಕರಣಗಳು ದಾಖಲಾಗಿದ್ದಾವೆ. ಜೊತೆಗೆ 5 ಚೆಕ್ ಬೌನ್ಸ್ ಕೇಸ್ಗಳು ಕೂಡ ದಾಖಲಾಗಿದ್ದಾವೆ. ಎರಡನೇ ಆರೋಪಿ ಈ ಆರೋಪಿತೆಯ ಪತಿ ಆಗಿದ್ದಾನೆ ಮತ್ತು ಇನ್ನೊಬ್ಬ ಮೂರನೇ ಆರೋಪಿ ಆತ ಖಾಸಗಿ ಕಂಪನಿಯೊಂದರಲ್ಲಿ ಫೈನಾನ್ಸ್ ಅಡ್ವೈಸರ್ ಆಗಿ ಆತ ಕೂಡ ಇವರೊಂದಿಗೆ ಸೇರಿಕೊಂಡು ಈ ರೀತಿ ಜನರನ್ನ ಮರಳು ಮಾಡ್ತಕ್ಕಂಥದ್ದು ಮತ್ತು ಮೋಸ ಮಾಡಿ ಅವರಿಂದ ಹಣವನ್ನು ಕಿತ್ಕೊಳ್ತಕ್ಕಂಥ ಒಂದು ಪ್ರವೃತ್ತಿಯನ್ನ ಹೊಂದಿರೋದು ಈಗ ಕಂಡು ಬಂದಿದೆ. ಇದಿಷ್ಟು ಇವತ್ತಿನ ಪತ್ತೆ ಕಾರ್ಯಗಳು. ಏನಾದರೂ ರಾಮಮೂರ್ತಿ ನಗರ ಕೊಲೆ ಪ್ರಕರಣ ಇನ್ನೂ ತನಿಖೆ ನಡೀತಾ ಇದೆ. ಬೇರೆ ಬೇರೆ ಆಯಾಮಗಳಿಂದ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. ತಾಂತ್ರಿಕ ವಿಧಿವಿಧಾನಗಳು ಜೊತೆಗೆ ಎಲ್ಲ ಸಿಬ್ಬಂದಿಗಳು ಒಂದು 3 ಟೀಮ್ಗಳನ್ನು ಮಾಡಿ ಪ್ರಯತ್ನಗಳು ನಡೆದಿದ್ದಾವೆ. ಆದಷ್ಟು ಶೀಘ್ರದಲ್ಲಿ ಅದನ್ನು ಭೇದಿಸ್ತೇವೆ.
ಮೈಕ್ರೋ ಫೈನಾನ್ಸ್ ಕೇಸ್ಗಳಾಗಿದೆ ಸರ್.
ಮೈಕ್ರೋ ಫೈನಾನ್ಸ್ ಬಗ್ಗೆ ಈಗಾಗಲೇ ಎರಡು ಸುತ್ತಿನ ಸಭೆಗಳು ನಡೆದಿದ್ದಾವೆ ಸರ್ಕಾರದ ಮಟ್ಟದಲ್ಲಿ. ಒಂದು ACS ಸೋಮರವರ ಮಟ್ಟದಲ್ಲಿ, ಹಾಗೆ ಜೊತೆಗೆ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿಯೂ ಕೂಡ ಒಂದು ಸಭೆ ಆಗಿದೆ. ಈಗ ಅದರ ಬಗ್ಗೆ ಕೆಲವೊಂದು ಗೈಡ್ಲೈನ್ಗಳನ್ನು, ಕೆಲವೊಂದು ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಅದನ್ನ ಅನುಷ್ಠಾನಕ್ಕೆ ತರಲಾಗ್ತದೆ. ಬೆಂಗಳೂರು ನಗರದಲ್ಲಿ ಯಾವುದೋ ಆ ರೀತಿಯ ಪ್ರಕರಣಗಳು ದಾಖಲಾಗಿಲ್ಲ, ಬಟ್ ರಾಜ್ಯದ ಬೇರೆ ಭಾಗಗಳಲ್ಲಿ ದಾಖಲಾಗಿರೋದ್ರಿಂದ ನಾವು ಕೂಡ ಇಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಎಚ್ಚರ ವಹಿಸಲಿಕ್ಕೆ ಮತ್ತು ಆ ರೀತಿಯ ಏನಾದರೂ ಒಂದು ಘಟನೆ ಅಥವಾ ಪ್ರಕರಣ ಗಮನಕ್ಕೆ ಬಂದರೆ ಅಥವಾ ಯಾರಾದರೂ ಈ ರೀತಿ ದೂರನ್ನ ಕೊಟ್ಟರೆ ಅಥವಾ ಪೊಲೀಸ್ ಠಾಣೆಯನ್ನ ಅಥವಾ 112 ಅನ್ನ ಸಂಪರ್ಕಿಸಿದ್ರೆ ಅವರಿಗೆ ಸೂಕ್ತ ಸ್ಪಂದನೆಯನ್ನ ಮಾಡಲಿಕ್ಕೆ ಈಗ ನಾವು ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ ಸೂಚನೆಗಳನ್ನು ಕೊಟ್ಟಿದ್ದೇವೆ.
ಸರ್, ಇದು ಬರೀ ಮೈಕ್ರೋ ಫೈನಾನ್ಸ್ ಅಥವಾ ಮೀಟರ್ ಬಡ್ಡಿ ಅವರು ಅವರ
ಮೀಟರ್ ಬಡ್ಡಿ ಬಗ್ಗೆ ಈಗಾಗಲೇ ನಾವು ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೇವೆ. ಎಲ್ಲೆಲ್ಲಿ ದೂರುಗಳು ಬರ್ತಾ ಇದ್ದಾವೆ ಅಂತ ಕಡೆಗಳಲ್ಲಿ, ಬಟ್ ಅದರಲ್ಲಿ ನಾವು ಕೋಆಪರೇಟಿವ್ ಸೊಸೈಟಿಯೊಂದಿಗೆ ಸೇರಿಕೊಂಡು ಮಾಡಬೇಕಾಗ್ತದೆ. ಆ ರೀತಿಯ ಸಾಕಷ್ಟು ಪ್ರಕರಣಗಳನ್ನು ನಾವು ಈಗಾಗಲೇ ಮಾಡಿದ್ದೇವೆ. ಮೀಟರ್ ಬಡ್ಡಿ ಕೂಡ ಬಗ್ಗೆ ಯಾರಾದರೂ ಆ ರೀತಿ ಅವರಿಗೆ ಮೋಸ ಆಗಿದ್ರೆ ಅಥವಾ ಸಮಸ್ಯೆ ಆಗಿದ್ರೆ ಪೊಲೀಸರನ್ನು ಸಂಪರ್ಕಿಸಬಹುದು.
ಸರ್, ಚಂದ್ರ ಲೇಔಟ್ ಅಲ್ಲಿ ಒಂದು ಇದು ವಾರ ಆಗಿದೆ ಸರ್. ರೌಡಿ ಶೀಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ರೌಡಿ ಶೀಟರ್
ಯಾವ್ದಪ್ಪ?
ರಿಪಬ್ಲಿಕ್ Night ಕಾರ್ಗಿರೆಲ್ಲ
Public.
ಚಂದ್ರ ಲೇಔಟ, ಬ್ಯಾಟರಾಯನಪುರನು
ಚಂದ್ರ ಲೇಔಟ್
Chandra
ಗೊತ್ತಿಲ್ಲ, ಚೆಕ್ ಮಾಡಿ ಹೇಳ್ತೇವೆ.
ಬ್ಯಾಟ್ರಿ ಒಂದು ಆಗಿದೆ ಸರ್. ಬ್ಯಾಟ್ರಿ ಆಗಿದೆ ಸರ್.
ಬ್ಯಾಟರಾಯನಪುರ ಯಾವ್ದೋ ಬೆಳಗ್ಗೆ ಚಂದ್ರ ಲೇಔಟ್ದೇ ಇರ್ಬೇಕೇನೋ ಹಾಗಾದ್ರೆ.
Chandra layout.
Will check up, ಅವ್ರು ಹೇಳ್ತಾರೆ.
Chandra layout ಆಗಿದೆ.
Okay,
Sir, Ramamurthy Nagar case update
And microfinance both.
and microfinance. And plus, sir, one yesterday Sadashiv Nagar police booked almost 18 photos.
that's a PCR case that. With regard to Ramamurthy Nagar murder case, police are investigating the incident from all angles. Several teams have been formed, plus all the technical assistance has been provided, and based on the leads, whatever have been obtained so far, the case investigation is in full swing. As soon as possible, as quickly as possible, we will apprehend the culprits.
Any details are revealed from the post-mortem, like
That investigation details we won't be, investigation details neither can you ask nor can we reveal. Okay. With regard to microfinance, two rounds of meetings have been held at government level and certain guidelines are being issued. No such incident as such has happened or come to light in Bangalore city, but all the police officers have been alerted and sensitized that any such complaint or any such incident, if it comes to their knowledge, they should respond quickly and take appropriate action. Okay? Thank you.
ನೆಕ್ಸ್ಟ್ ಬನ್ನಿ. ನೆಕ್ಸ್ಟ್. ನೆಕ್ಸ್ಟ್ ಬನ್ನಿ. Next Kodigehalli. Next. Thank you.